ನನ್ನ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ ಗೆಳೆಯರಿದು. John Deere five two one zero gear pro second hand tractor dozer ಸಮೇತ ಮಾರಾಟಕ್ಕಿದೆ. ಜಾನ್ ಡೀರ್ ಕಂಪ್ನಿ ಒಳಗೆ ಡೋಜರ್ ಟ್ಯಾಕ್ಟ್ರ್ ಯಾರು ತೊಗೊಳ್ದಾರ ತೊಗೋಬೋದು. ಮತ್ತು ನಿಮ್ಗೆ ಈ ವಿಡಿಯೋದಾಗ ಆ ಥರ ಮಾಡಲ, ರೇಟ, ಲೊಕೇಶನ್, ಅದು ಯಾವ ಪಾಸಿಂಗ್ ಐತಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ U K H B tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು ಡೋಜರ್ ಸಮೇತ ಜಾನ್ ಡೀರ್ ಟ್ರ್ಯಾಕ್ಟರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತು ಎಂಟು ಇಪ್ಪತ್ತೊಂದು ಮಾಡಲ್ ಐತಿ. ಕೆ ಮೂವತ್ತೆರಡು ಪಾಸಿಂಗ್ ಐತಿ, ಅಂದ್ರೆ ಗುಲ್ಬರ್ಗ ಪಾಸಿಂಗ ಟ್ಯಾಕ್ಟ್ರ್ ಐತಿ. ಡೋಜರ್ ಕೂಡ ಒಳ್ಳೆ ಕಂಡೀಷನ್ ಐತಿ. ಡಬಲ್ ಫಲ್ಟಿ ನೇಗಿಲು ಕೂಡ ಒಳ್ಳೆ ಕಂಡೀಷನ್ ಐತಿ. ಟ್ಯಾಕ್ಟ್ರ್ ಗೆಳೆಯರೇ ಹುಡ್ಡ ಐತಿ, ಸೌಂಡ್ ಸಿಸ್ಟಮ್ ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಈ ಟ್ಯಾಕ್ಟ್ರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಡೋಜರ್ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು ಗೆಳೆಯರೇ. ವಿಡಿಯೋ ಮಿಸ್ ಮಾಡ್ಕೊ ಹೋಗ್ಬೇಡ್ರಿ. ಆದಷ್ಟು ಗೆಳೆಯರು ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿರಿ. ಮತ್ತು ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬೇರೆದು ಡೋಜರ್ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂದು ಮಾಡಲ್ ಐತಿ. ಟ್ಯಾಕ್ಟ್ರ ಕರ್ನಾಟಕ ಪಾಸಿಂಗ್ ಐತಿ. ಐವತ್ತು ಎಚ್ ಪಿ ಟ್ಯಾಕ್ಟ್ರ್ ಬರುತ್ತೆ ಗೆಳೆಯರದ. ಪ್ರೈಸ್ ಗೆಳೆಯರ ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ ಡೋಜರ್ ಸಮೇತ. ಎಷ್ಟು ಅಂದ್ರೆ ರೇಟ ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಟ್ಯಾಕ್ಟ್ರ್ ತೊಗೋಬೋದು. ಅದೇ ರೀತಿ ನಿಮ್ಮ ಭೀ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರು, ಡೋಜರ್ ಸಮೇತ tractor, tailoru, J C B ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಖುದ್ದಾಗಿ ನಿಮ್ಮ ಹೆಚ್ಚಿನ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ ಗೆಳೆಯರೇ. ಮತ್ತು ಅಮೌಂಟ್ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಈ ಡೋಜರ್ ಟ್ಯಾಕ್ಟ್ರ್ ವಿಡಿಯೋ ಇಷ್ಟ ಆಗೈತಿ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವಿಡಿಯೋ.